ಎಲ್ಲರಿಗೂ ನಮಸ್ಕಾರ. ಶ್ರೀ ಸೌರಭ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೇಷರಾಶಿಯಲ್ಲಿ ಹುಟ್ಟಿದವರ ಭವಿಷ್ಯ ಏನಿರುತ್ತೆ ಅಂತ ನೋಡೋಣ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಕೊನೆಯಿಂದಾನೇ ನಿಮಗೆ ಸಾಡೆ ಸಾತಿ ಆರಂಭ ಆಗಿದೆ. ನೀವು ಸಾಡೆ ಸಾತಿಯ ಮೊದಲ ಹಂತದಲ್ಲಿ ಇದ್ದೀರಾ. ಒಂದಿಷ್ಟು ಏರಿಳಿತಗಳ ಜೊತೆನೇ ಜೀವನ ಸಾಗ್ತಾ ಇದೆ. ಹೀಗಿದ್ರೂ ನಿಮಗೆ ಈ ವರ್ಷ ಆಸ್ತಿ ಮಾಡುವಂತಹ ಯೋಗ ಕಂಡು ಬರ್ತಾ ಇದೆ. ಅದು ಬೆಳ್ಳಿ ಬಂಗಾರನೇ ಆಗಿರಬಹುದು, ಆಸ್ತಿ, ಜಾಗ, ಮನೆನೇ ಆಗಿರಬಹುದು, ಅಥವಾ ಮನೆಗೆ ಒಂದಿಷ್ಟು ವಸ್ತುಗಳು, ವಾಹನಗಳು ಯಾವುದೇ ಒಂದನ್ನು ಖರೀದಿ ಮಾಡುವಂತಹ ಯೋಗ ಈ ವರ್ಷ ನಿಮಗಿದೆ. ಇದನ್ನ ನೀವೇ ಖರೀದಿ ಮಾಡಬಹುದು, ಅಥವಾ ನಿಮ್ಮ ಸಂಗಾತಿಯ ಕಡೆಯಿಂದಾನೂ ಬರಬಹುದು, ಅಥವಾ ನಿಮ್ಮ ತಂದೆ ತಾಯಿಗಳ ಕಡೆಯಿಂದಾನೂ ಬರುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇನ್ನು ಈ ವರ್ಷದ ಮೊದಮೊದಲು ಹಣಕಾಸಿನ ವಿಚಾರದಲ್ಲಿ ಒಂದಿಷ್ಟು ಯೋಚನೆಗಳನ್ನು, ತೊಂದರೆಗಳನ್ನು ನೀವು ಅನುಭವಿಸ್ತಿರ್ತೀರಾ. ಸೇವಿಂಗ್ಸ್ ಆಗ್ತಾ ಇರಲ್ಲ, ಬರೀ ಖರ್ಚಾಗ್ತಾ ಇದೆ ಅನ್ನುವಂತಹ ಯೋಚನೆ ನಿಮಗಿರುತ್ತೆ. ಆದರೆ ಯಾವುದೋ ಒಂದು ಕಡೆಯಿಂದ ನಿಮಗೆ ಖಂಡಿತವಾಗ್ಲೂ ಹಣ ಬರುತ್ತೆ. ಜಾಸ್ತಿ ಯೋಚನೆ ಮಾಡುವಂಥ ಪ್ರಮೇಯ ಇಲ್ಲ. ವರ್ಷದ ಕೊನೆಯಲ್ಲಿ ಒಂದು ತಕ್ಕ ಮಟ್ಟಿಗೆ ಇದೆಲ್ಲ ಬ್ಯಾಲೆನ್ಸ್ ಆಗತ್ತೆ. ಹಾಗೆ ಮೇಷರಾಶಿಯವರ ಪಂಚಮ ಭಾವದಲ್ಲಿ ಕೇತು ಇರೋದ್ರಿಂದ ಮಕ್ಕಳಿರುವಂಥವರಿಗೆ ಅಥವಾ ಮಕ್ಕಳ ಅಪೇಕ್ಷೆಯಲ್ಲಿರುವಂತಹ ತಂದೆ ತಾಯಿಗಳಿಗೆ ಒಳ್ಳೆಯ ವರ್ಷ ಅಲ್ಲ ಅಂತ ಹೇಳಬಹುದು. ಮಕ್ಕಳಿಗೋಸ್ಕರ ಪ್ಲ್ಯಾನ್ ಮಾಡ್ತಾ ಇರೋರಿಗೆ ಸ್ವಲ್ಪ ಡಿಲೇ ಆಗಬಹುದು ಅಥವಾ ಮೆಡಿಕಲ್ ಇಶ್ಯೂಸ್ ಆಗಬಹುದು. ಹಾಗೆ ಪ್ರೆಗ್ನೆಂಟ್ ಇರುವಂಥವ್ರಿಗೆ ಸಿ ಸೆಕ್ಷನ್ ಮಾಡಿಸ್ಕೊಳ್ಳೋಂತಹ ಸಂದರ್ಭಗಳು ಬರಬಹುದು. ಇನ್ನು ಮಕ್ಕಳು ಸ್ವಲ್ಪ ದೊಡ್ಡವರಿದ್ದಾರೆ ಅಂದಾಗ ಅವರು ನಿಮ್ಮ ಮಾತುಗಳನ್ನು ಕೇಳ್ತಿಲ್ಲ ಅಥವಾ ನಿಮ್ಮನ್ನು ಮಾತಾಡಿಸ್ತಾನೆ ಇಲ್ಲ ಅನ್ನುವಂತಹ ಮನಸ್ತಾಪಗಳು ಬರುತ್ತೆ. ಇದೆಲ್ಲದನ್ನು ಹೊರತುಪಡಿಸಿ ಮಕ್ಕಳ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಬಹುದು. ಇದ್ರ ಕಡೆ ಕೂಡ ಗಮನ ಕೊಡಿ. ಹಾಗೆ ಮೇಷರಾಶಿಯವರ ತಂದೆಯವರ ಆರೋಗ್ಯದ ಕಡೆಗೆ ಕೂಡ ಗಮನ ಕೊಡಬೇಕಾಗತ್ತೆ. ಆದಷ್ಟು ಎಚ್ಚರಿಕೆಯಿಂದ ಇರಿ. ಅವರಿಗೆ ಕೊಲೆಸ್ಟ್ರಾಲ್ ಅಥವಾ ಬಿ ಪಿಗೆ ಸಂಬಂಧಪಟ್ಟ ಹಾಗೆ ಇಶ್ಯೂಸ್ ಬರಬಹುದು. ಈಗಾಗಲೇ ಇದ್ದರೆ ಅದು ಸ್ವಲ್ಪ ಜಾಸ್ತಿ ಆಗುವಂತಹ ಪ್ರಮೇಯ ಇದೆ. ಇಲ್ಲದೆ ಇರೋರಿಗೆ ಬಾರ್ಡರ್ ಲೈನ್ವರೆಗೂ ಕಾಣಿಸ್ಕೊಳ್ಳುವಂತಹ ಸಂದರ್ಭಗಳು ಬರುತ್ತೆ. ಅವರ ಕೆಲಸದಲ್ಲೂ ಕೂಡ ಒಂದಿಷ್ಟು ಏರಿಳಿತಗಳು ಆಗುವಂತಹ ಸಾಧ್ಯತೆ ಇದೆ. ಇನ್ನು ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ಹೇಳಬೇಕು ಅಂದರೆ, ನೀವು ಎಲ್ಲಿ ಕೆಲಸ ಮಾಡ್ತಿದ್ದೀರೋ ಆ ಜಾಗದಲ್ಲಿ ನಿಮ್ಮನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುವಂಥವ್ರು, ಉರ್ಕೊಳ್ಳೋರು, ಜಲಸ್ ಫೀಲ್ ಮಾಡ್ಕೊಳ್ಳೋರೇ ಜಾಸ್ತಿ ಇರ್ತಾರೆ. ಒಂದಿಷ್ಟು ಪಾಲಿಟಿಕ್ಸ್ ಅಂತೂ ಖಂಡಿತವಾಗ್ಲೂ ನಡೆದೇ ನಡೆಯುತ್ತೆ. ನೀವು ಇದಕ್ಕೋಸ್ಕರ ರೆಡಿ ಆಗಿಬಿಡಿ. ಅಯ್ಯೋ, ನನ್ನ ಹತ್ರ ಏನಿದೆ ಇವರು ಹೊಟ್ಟೆ ಕಿಚ್ಚು ಪಡುವಂಥದ್ದು ಅಂತ ನಿಮಗನ್ಸ್ಬೋದು. ಆದರೆ ಏನಾದರೂ ಇದ್ದರೆ ಮಾತ್ರ ಅವರು ನಿಮ್ಮನ್ನು ನೋಡಿ ಉರ್ಕೊಳ್ಳೋದು. ಹಾಗಾಗಿ ಅವ್ರು ಉರ್ಕೋತಿದ್ದಾರೆ ಅಂದರೆ ನೀವು ಉರಿಸ್ತಾನೆ ಇರಿ. ಅಫ್ಕೋರ್ಸ್ ಇದೇ ನಿಮ್ಮ ಕ್ಯಾರೆಕ್ಟರ್ ಕೂಡ. ಆದರೆ ಇದೆಲ್ಲ ವಿಷಯಕ್ಕೆ ನಿಮ್ಮ ಮನಸ್ಸಿನ ಶಾಂತಿಯನ್ನು ಮಾತ್ರ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ರಾಹು ನಿಮ್ಮ ಹನ್ನೊಂದನೇ ಮನೆಯಲ್ಲಿರೋದ್ರಿಂದ ರಾಹುವಿನ ಪ್ರಭಾವದಿಂದ ನೀವು ಏನನ್ನ ಅನ್ಕೋತೀರೋ ಹಾಗೇನೇ ಆಗತ್ತೆ. ಅಂದರೆ ನಿಮಗೆ ಈ ವರ್ಷ ನಿಮ್ಮ ಇಂಟ್ಯೂಷನ್ ಪವರ್ ಹೆಚ್ಚಾಗತ್ತೆ. ಹೀಗೆ ಹೇಳೋದಕ್ಕಿಂತ ನಾನು ನೀವು ನಿಮ್ಮ ಜೀವನದಲ್ಲಿ ಏನೇನಾಗಬೇಕು ಅಂತ ಅನ್ಕೋತೀರೋ ಅದೆಲ್ಲ ನಿಮಗೆ ಈ ವರ್ಷ ಕೈಗೂಡುತ್ತೆ. ಹಾಗಾಗಿ ನಾನು ನಿಮಗೆ ಹೇಳೋದೇನೆಂದರೆ, ನಾಳೆ ದಿನ ನಿಮಗೆ ಏನು ಮಾಡಬೇಕು, ಹೇಗಿರಬೇಕು, ಹಣ ಜಾಸ್ತಿ ಆಗಬೇಕು ಅನ್ನೋದಾದರೆ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿರಬೇಕು, ಎಷ್ಟಿರಬಾರ್ದು ಅಂತ ಎಲ್ಲದನ್ನು ದಿನ ರಾತ್ರಿ ನೀವು ಮಲಗಬೇಕಾದ್ರೆ ಯೋಚನೆ ಮಾಡಿ ಮಲಗಿ, ನಿಮ್ಮ ಮುಂದಿನ ದಿನ ಹೀಗೆ ಇರುತ್ತೆ. ಇದೆಲ್ಲದರ ನಡುವೆ ನಿಮಗೆ ಈ ವರ್ಷ ವಿದೇಶಕ್ಕೆ ಹೋಗುವಂತಹ ಆಪರ್ಚುನಿಟಿ ಕೂಡ ಇದೆ. ಫಾರಿನ್ ಟ್ರಿಪ್ಗೆ ಕೂಡ ರೆಡಿ ಆಗ್ಬಿಡಿ. ವರ್ಷದ ಮಧ್ಯದಿಂದ ಅಂದರೆ ಒಂದು ಜೂನಿಂದ ನಿಮಗೆ ಈ ಅವಕಾಶ ಜಾಸ್ತಿ ಆಗತ್ತೆ. ನಾವಾಗಲೇ ಫಾರಿನ್ನಲ್ಲಿದ್ದೀವಲ್ಲ, ನಮಗೇನಾಗತ್ತೆ ಅಂದರೆ ನಿಮಗೆ ಬೇರೆ ಬೇರೆ ದೇಶಗಳನ್ನು ನೋಡುವಂತಹ ಅವಕಾಶ ಸಿಗುತ್ತೆ. ಇರೋ ದೇಶನ ಬಿಟ್ಟು ಬೇರೆ ಬೇರೆ ದೇಶಗಳಿಗೆ ಹೋಗಿ ಬರ್ತೀರಾ. ಬೇಸಿಕಲಿ ನೀವು ಇರುವಂತಹ ಜಾಗದಲ್ಲಿ ಬದಲಾವಣೆ ಆಗುತ್ತೆ. ಅದು ಕೆಲಸಕ್ಕೋಸ್ಕರನೇ ಆಗಿರಬಹುದು ಅಥವಾ ಟ್ರಿಪ್ಗೋಸ್ಕರನೂ ಆಗಿರಬಹುದು. ಕೆಲಸಕ್ಕೋಸ್ಕರ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಿ ಬರುವಂತಹ ಯೋಗ ಈ ವರ್ಷ ನಿಮಗಿದೆ. ಇದಲ್ಲದೆ ನಿಮ್ಮ ಕೆಲಸ ಜಾಬ್ ಚೇಂಜ್ ಆಗುವಂತಹ ಎಲ್ಲ ಅವಕಾಶಗಳು ಈ ವರ್ಷ ಕಾಣ್ತಾ ಇದೆ. ಆದರೆ ನಿಮಗೇನೆ ಒಂಥರ ಭಯ ಆಗುತ್ತೆ, ಈ ಜಾಗ ಬಿಟ್ಟು ಇನ್ನೊಂದು ಜಾಗಕ್ಕೆ ಹೋಗೋಕ್ಕೆ ಮುಂದೆ ಏನಾಗಬಹುದು, ಜಾಬ್ ಸೆಕ್ಯೂರ್ ಇದೆಯೋ ಇಲ್ವೋ ಅನ್ನೋವಂತಹ ಯೋಚನೆ ಜಾಸ್ತಿ ಆಗುತ್ತೆ. ಮನೆ ಬಿಟ್ಟು ದೂರ ಹೋಗ್ತೀನಿ, ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅಂತ ಸಾವಿರಾರು ಯೋಚನೆಗಳು ನಿಮ್ಮಲ್ಲಿ ತುಂಬಿಕೊಳ್ಳುತ್ತೆ. ಆದರೆ ನಾನು ಹೇಳ್ತಿರೋದು ದಯವಿಟ್ಟು ಜಾಬ್ ಚೇಂಜ್ ಮಾಡಿ. ಇನಿಷಿಯಲ್ ಡೇಸಲ್ಲಿ ನಿಮಗೆ ಸ್ವಲ್ಪ ತೊಂದರೆಗಳಾಗಬಹುದು, ಆದರೆ ಸಾಡೆ ಸಾತಿ ಮುಗಿಯೋವರೆಗೂ ಈ ಒಂದು ನಿರ್ಧಾರದಿಂದ ನಿಮಗೆ ಒಳ್ಳೆಯದಾಗತ್ತೆ. ಇಲ್ಲಾಂದರೆ ನೀವು ಈಗ ಎಲ್ಲಿದ್ದೀರೋ ಅಲ್ಲೇ ಇರಬೇಕಾಗತ್ತೆ. ಇದಕ್ಕಿಂತ ಹೆಚ್ಚಿನ ಒಳ್ಳೆಯದನ್ನು ಶನಿ ನಿಮಗೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಒಟ್ಟಾರೆಯಾಗಿ ಹೇಳೋದಾದರೆ ನಿಮಗೆ ಈ ವರ್ಷ ಅದ್ಭುತವಾಗಿದೆ. ಆದರೆ ನಿಮ್ಮ ಕಂಫರ್ಟ್ ಝೋನಿಂದ ನೀವು ಆಚೆ ಬರಲೇಬೇಕು. ಹಣಕಾಸಿನ ಚಿಂತೆಗಳು ಆಗತ್ತೆ, ಆದರೆ ನೀವು ಮುಂಚಿತವಾಗಿಯೇ ಸೇವಿಂಗ್ಸ್ ಮಾಡಿ ಬಡ್ಜೆಟ್ ಫಾರ್ಮ್ ಮಾಡ್ಕೊಂಡು ಇಟ್ಕೊಂಬಿಡಿ. ನಿಮ್ಮ ಕೆಲಸದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅದನ್ನೆಲ್ಲದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ತಯಾರಿಲ್ಲ ಅಂತ ನಿಮ್ಗೆ ಅನಿಸುತ್ತೆ, ಆದರೆ ಅದನ್ನು ನೀವು ಓವರ್ಕಮ್ ಆಗಿ ನೀವು ಎಲ್ಲಿದ್ದೀರಾ ಅಲ್ಲಿ ಇದ್ದರೆ ನಿಮಗೆ ಈ ವರ್ಷ ಚೆನ್ನಾಗಿರಬಹುದು. ಆದರೆ ಸಾಡೆ ಸಾತಿರೋ ಮುಂದಿನ ವರ್ಷಗಳು ಕಠಿಣ ಆಗುತ್ತೆ. ಆದರೆ ನೀವು ನಿಮ್ಮ ಬದಲಾವಣೆಯನ್ನು ಅಕ್ಸೆಪ್ಟ್ ಮಾಡಿಕೊಂಡಾಗ ಈ ವರ್ಷ ಕಷ್ಟ ಆಗಬಹುದು, ಆದರೆ ಮುಂದಿನ ವರ್ಷದಿಂದ ತುಂಬ ಅನುಕೂಲ ಆಗುತ್ತೆ. ಇನ್ನೊಂದೇನೋ ಕೆಲಸ ಮಾಡೋಣ, ಮತ್ತೇನೋ ಕೆಲಸ ಮಾಡೋಣ ಅಂತ ನೀವು ಮಾಡ್ತಿರೋ ಕೆಲಸ ಬಿಟ್ಟು ಬೇರೆ ಬೇರೆ ಕೆಲಸ ಮಾಡುವಂತಹ ಯೋಚನೆ ಇದ್ದರೆ ಅದನ್ನು ಇವತ್ತೇ ನಿಮ್ಮ ತಲೆಯಿಂದ ತೆಗೆದು ಹಾಕ್ಬಿಡಿ. ನೀವು ಮಾಡ್ತಿರೋ ಕೆಲಸದಲ್ಲಿ ಬದಲಾವಣೆ ಇದ್ದರೆ ಅದನ್ನು ಮಾತ್ರ ತಗೊಳ್ಳಿ, ಬೇರೆ ಬೇರೆ ಕೆಲಸಕ್ಕೆ ಕೈ ಹಾಕೋದಿಕ್ಕೆ ಹೋಗಬೇಡಿ. ಸಂಕ್ಷಿಪ್ತವಾಗಿ ಎರಡು ಸಾವಿರದ ಇಪ್ಪತ್ತಾರು ಮೇಷರಾಶಿಯವರಿಗೆ ಹೇಗಿರುತ್ತೆ ಅನ್ನೋದನ್ನು ತಿಳಿಸಿದ್ದೀನಿ. ಇನ್ನಷ್ಟು ವಿವರಗಳು ಬೇಕಾದರೆ ನಮ್ಮನ್ನು ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಇನ್ನು ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರ ಹರ ಮಹಾದೇವ.